Hi, welcome to my YouTube channel. So ಒಂದು ಹೊಸ ಪ್ರಾಪರ್ಟಿ ಎಲ್ಲಿ ಅಂದರೆ ಗುಂಡ್ಲುಪೇಟೆ ಊಟಿ ರೋಡ್, ಮೂರು ಎಕರೆ ಏಳು ಗುಂಟೆ ಜಮೀನು, ಜನರಲ್ ಪ್ರಾಪರ್ಟಿ, ಬಾಳೆ ತೋಟ ಫಾರ್ ಸೇಲ್. ತೋಟ ಸೇಲ್ಗಿದೆ, ಮೂರು ಎಕರೆ. ತಾರ್ ರೋಡಿಂದ ಜಸ್ಟ್ ನೂರು ಮೀಟ್ರ್ ಅಷ್ಟೇ ಈ ಜಮೀನು. ತುಂಬ ಚೆನ್ನಾಗಿದೆ, ರೆಡ್ ಮಣ್ಣು, ಎರಡು ಬೋರ್ ಇದೆ, ಮತ್ತು ಸುತ್ತಲೂ ಫೆನ್ಸ್ ಹಾಕಿದ್ದಾರೆ, ವಿತ್ ಬಾಳೆ ಬೆಳೀತಾ ಇದ್ದಾರೆ ಆಲ್ರೆಡಿ, ಜನರಲ್ ಪ್ರಾಪರ್ಟಿ. ಸೊ ಇನ್ನೂ ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, please, my humble request. So ಬನ್ನಿ, ಎಷ್ಟು ರೈಟು ಎಲ್ಲ ಡೀಟೇಲ್ಸ್ ಎಲ್ಲ ಮುಂದೆ ಹೋಗಿ ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದಿರೋದು ಗುಂಡ್ಲುಪೇಟೆಯಿಂದ ಬಾಚಳ್ಳಿ ರೋಡಲ್ಲಿ, ಬಾಚಳ್ಳಿ ಅಂತ ಬರುತ್ತೆ, ಬೊಮ್ಮಲಾಪುರ ಬಾಚಳ್ಳಿ ಅಂತ ಬರುತ್ತೆ ಗುಂಡ್ಲುಪೇಟೆ ಹತ್ರ. ಸೊ ನಿಮಗೆ ತಾರ್ ರೋಡಿಂದ ನೂರು ಮೀಟ್ರ್ ಅಷ್ಟೇ, ತಾರ್ ರೋಡಿಂದ ನೂರು ಮೀಟ್ರು ಒಳಗಡೆ ಹೋಗ್ಬೇಕಷ್ಟೆ. ಮೂರು ಎಕರೆ ಏಳು ಗುಂಟೆ ಜಮೀನು, ಜನರಲ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ಮೈಸೂರಿಂದ ಸೆವೆಂಟಿ ಫೈವ್ ಕಿಲೋಮೀಟರ್ಸ್, ಮೈಸೂರಿಂದ ಸೆವೆಂಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ ಈ ಈ ಜಮೀನಿಗೆ. ಜಮೀನು ಮಾತ್ರ ತುಂಬ ಚೆನ್ನಾಗಿದೆ. ಬಾಳೆ ತೋಟ, ಆಲ್ರೆಡಿ ಬಾಳೆ ತೋಟ ಇದೆ, ತೆಂಗು ಹಿಂಗು ಏನಿಲ್ಲ, ಎರಡು ಬೋರ್ ಇದೆ. ಇದೇ ಜಮೀನು, ಇದೇ ಜಮೀನು ಜನರಲ್ ಪ್ರಾಪರ್ಟಿ. ಇದೇ ರೋಡು, ಎರಡು ಸೈಡು ಎರಡು ಸೈಡ್ ರೈಡ್ ಇದೆ, ಎರಡು ಸೈಡ್ ರೋಡ್ ಇದೆ ಇದಕ್ಕೆ. ಇದೊಂದು ರೋಡು ಮತ್ತು ಪಕ್ಕದಲ್ಲೊಂದು ರೋಡ್ ತೋರಿಸಿದ್ನಲ್ಲ ಅದೊಂದು. ಬಾಳೆ ತೋಟ, ಸುತ್ತಲೂ ಫೆನ್ಸ್ ಹಾಕ್ಸಿದ್ದಾರೆ, ಜಾಲರಿ ಫೆನ್ಸು, ರೆಡ್ ಸಾಯಿಲ್ಲು, ಬಾಳೆ ತೋಟ ಸೇಲ್ಗಿದೆ ನೋಡಿ. ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ತೋಟ. ಒಂದು ಟಿ ಸಿ ಇದೆ ಈ ಜಮೀನೊಳಗಡೆ, ವಿತ್ ಬಾಳೆ ತೋಟ. ಇದು ಖಾಲಿ ಜಮೀನು ಇದೆ, ಈ ತೋಟನೂ ಇದೆ. ಟೋಟಲಿ ಮೂರು ಎಕರೆ ಏಳು ಗುಂಟೆ ಬರುತ್ತೆ. ಅಕ್ಕಪಕ್ಕ ತೋಟ ಇದೆ, ರೆಡ್ ಸಾಯಿಲು, ಈ ಥರ ಮಡ್ ರೋಡು. ಬಟ್ ತಾರ್ ರೋಡಿಂದ ನೂರು ಮೀಟ್ರ್ ಈ ಥರ ಮಡ್ ರೋಡ್ ಅಷ್ಟೆ. ಜನರಲ್ ಪ್ರಾಪರ್ಟಿ ಇದೆ. ಅಲ್ಲಿಂದ ಬಾಳೆ ತೋಟದಿಂದ ಹೆಂಡು ತೋರಿಸ್ತೀನಿ ಎಲ್ಲಿ ತನಕ ಅಂತ. ನಿಮಗೆ ಇಲ್ಲಿ ತನಕ ಬರುತ್ತೆ ಹೆಂಡು. ಈ ಟ್ಯಾಕ್ಟ್ರ್ ನಿಂತಿದೆಯಾ ಅಲ್ಲಿ ತನಕ ಹೆಂಡು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ರೆಡ್ ಸಾಯಿಲ್ಲು, ಮೂರು ಎಕರೆ ಏಳು ಗುಂಟೆ ಜನರಲ್ ಪ್ರಾಪರ್ಟಿ. ಈ ಥರ ರೋಡ್ ಇದೆ, ಎಂಡು ಇಲ್ಲಿ ತನಕ ಬರುತ್ತೆ. ಬಾಳೆ ತೋಟ ತುಂಬ ಚೆನ್ನಾಗಿದೆ, ರೆಡ್ ಸಾಯಿಲ್ಲು. ರೋಡ್ಗೆ ಉದ್ದ ಇದೆ ಕಣ್ರಿ, ರೋಡ್ಗೆ ಉದ್ದ ಇದೆ ಇದು, ಪರವಾಗಿಲ್ಲ, ರೋಡ್ಗೆ ಉದ್ದ ಬರುತ್ತೆ. ವೆರಿ ಗುಡ್, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇರೋ ನಂಬರಿಗೆ ಕಾಲ್ ಮಾಡಿ. ಪರ್ ಎಕರ್ ನಿಮಗೆ ಮೂವತ್ತು ಲಕ್ಷ ಹೇಳ್ತಾರೆ. ಅಕ್ಕಪಕ್ಕ ಎಲ್ಲ ಆಗಿದೆ, ಅಕ್ಕಪಕ್ಕ ಎಲ್ಲ ಮೂವತ್ತು ಲಕ್ಷಕ್ಕೆ ಮೇಲೆ ದಾಟಿದೆ. ಹಾಗಾಗಿ ಇವರು ಮೂವತ್ತು ಲಕ್ಷ ಹೇಳ್ತಿದ್ದಾರೆ, ಒಂದು ಎಕರೆ ಮೂವತ್ತು ಲಕ್ಷ ಹೇಳ್ತಿದ್ದಾರೆ. ನೆಗೋಷಿಯಬಲ್ ಇದೆ, ಜನರಲ್ ಪ್ರಾಪರ್ಟಿ. ಈ ಥರ ಮಡ್ ರೋಡ್ ಬರುತ್ತೆ. ಅಲ್ಲಿಂದ ಬಾಳೆ ತೋಟ ತೋರಿಸಿದ್ನಲ್ಲ ನಿಮಗೆ. ಸೊ ನಿಮ್ಗೆ ರೋಡ್ ತೋರಿಸಿದ್ದು ನಾನು ಅಷ್ಟೇ, ರೋಡ್ ಎಷ್ಟು ದೂರ ಇದೆ ಅಂತ ತೋರಿಸಿದೆ, ತಾರ್ ರೋಡ್ ಎಷ್ಟು ದೂರ ಆಗುತ್ತೆ ಅಂತ.
ಅದೆಲ್ಲ ಸ್ಕೂಟ್ರ್ ಬತ್ತಲ್ಲ, ಅದೇ ತಾರ್ ರೋಡು. ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಆ ನಂಬರ್ಗೆ ಕಾಲ್ ಮಾಡಿ. ಮೂವತ್ತು ಲಕ್ಷ ಒಂದು ಎಕರೆ, ಮೂವತ್ತು ಲಕ್ಷ ಹೇಳ್ತಿದ್ದಾರೆ ಒಂದು ಎಕರೆಗೆ. ಸೊ ಇಂಟ್ರೆಸ್ಟ್ ಇರೋರ ನಂಬರ್ಗೆ ಕಾಲ್ ಮಾಡಿ ದಯವಿಟ್ಟು. ವಿಸಿಟಿಂಗ್ ಲೊಕೇಶನ್ ಏನು ಬೇಕು, ಫೋಟೋಸ್, ವೀಡಿಯೋಸ್ ಏನು ಬೇಕು ಲ್ಯಾಂಡ್ ನಿಮಗೆ ಕಳಿಸ್ಕೊಡ್ತೀನಿ, ಓಕೆನಾ? ಸೊ ದಯವಿಟ್ಟು ಆ ನಂಬರ್ಗೆ ಕಾಲ್ ಮಾಡಿ. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್, ಇಷ್ಟ ಆದರೆ ವಿಡಿಯೋ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ತಾರ್ ರೋಡ್ಗೆ ನೂರು ನೂರು ಮೀಟ್ರ್ ಅಷ್ಟೇ, ಒಂದು ನೂರು ನೂರೈವತ್ತು ಮೀಟ್ರ್ ಅಷ್ಟೇ ಮಡ್ ರೋಡು. ಹಿಂಗೆ ಹೋಗ್ತಾ ನಿಮಗೆ ಅದೇ ಬಾಚಳಿ ವಿಲೇಜ್ ಅಂತ ಬರುತ್ತೆ. ಬಾಚಳಿ ವಿಲೇಜಲ್ಲಿ ಲ್ಯಾಂಡ್ ಇರೋದು ಇದು. ಇದೇ ನೋಡಿ ತಾರ್ ರೋಡು, ಇದೇ ತಾರ್ ರೋಡು. ತಾರ್ ರೋಡಿಂದ ನಿಮಗೆ ನೂರು ಮೀಟ್ರ್ ಅಷ್ಟೇ. ತುಂಬ ಚೆನ್ನಾಗಿದೆ ಜಮೀನು. ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ನಂಬರ್ಗೆ. Thank you for watching. Bye.